ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back my YouTube channel. ಇದು ಮಾರ್ನಿಂಗು ನಾನು ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಿನ್ನೆಯಿಂದ. ಸೊ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಗಳಿಗೆ ಹಾಲು ಬೇಕು. ಸೊ ಅವಳಿಗೆ ಬಿಸಿ ಮಾಡಿ ಕೊಡ್ತಾ ಇದ್ದೀನಿ. ಜೊತೆಗೆ ನಾವು ಟೀ ಕೂಡ ಕುಡಿತಾ ಇದ್ವಿ. ಇವತ್ತೆರಡು ಮೂರು ಸಲ ಟೀ ಕುಡ್ದಿದ್ದೀನಿ ನಾನು. ನಮ್ಮ ತಮ್ಮ ಬಂದಿದ್ದಾನೆ, ಅವನು ನಮ್ಮ ತಂಗಿಯರ ಹತ್ರ ಹೋಗ್ತಾ ಇದ್ದಾನೆ. ಸೊ ಸ್ವಲ್ಪ ಚಿಕನ್ ತಂದಿದ್ದ, ಹಾಗಾಗಿ ಲೈಟಾಗಿಯೇ ಬೇಗನೆ ನಾನು ಚಿಕನ್ ರೆಸಿಪಿಯನ್ನು ಮಾಡಿದೆ, ಅವ್ರಿಗೋಸ್ಕರ ಮಾಡಿಬಿಟ್ಟು ಕೊಟ್ಟು ಕಳ್ಸೋಣ ಅಂತೇಳಿ. ಅದಾದಮೇಲೆ ನನ್ನ ಮಗಳಿಗೆ ಹಾಲು ಕೊಡ್ಸೋಣ ಅಂತ. ಅವಳು ಕುಡಿತೀನಿ ಅಂತ ಹೇಳ್ತಾಳೆ, ಬಟ್ ಅದನ್ನ ಕುಡಿಸೋದಿದೆಯಲ್ಲ ಕಷ್ಟನೇ. ಅರ್ಧ ಕುಡಿತಾಳೆ, ಅರ್ಧ ಕುಡಿಯಲ್ಲ, ಬಾಯೆಲ್ಲ ಗಲೀಜು ಮಾಡ್ಕೋತಾಳೆ. ಸೊ ಏನೇನೋ ಮಾಡಿ ಕುಡಿಸಿ, ಮತ್ತು ಕೆಲಸ ಇತ್ತು, ಪಾತ್ರೆ ಎಲ್ಲ ತೊಳೆಯೋದು ಅದು ಇದು ಎಲ್ಲ ಕೆಲಸ ಇತ್ತು. ಬೇಗ ಬೇಗ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಮ್ಮ ತಮ್ಮನೂ ಇರಲ್ಲ, ಸೊ ಅಲ್ಲಿ ಅಮ್ಮನೂ ಒಬ್ಬರೇ ಆಗ್ತಾರೆ. ಮತ್ತು ಹೇಗೂ ಸ್ನಾನ ಎಲ್ಲ ಮಾಡಿಕೊಂಡು ಬಂದರೆ ಆಯಿತು ಅಂಥೇಳಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆಗ್ತಾ ಇದ್ವಿ.
ಅಮ್ಮಪ್ಪ ಬಾಟಿ ದೇರಾ
ಸೊ ಅಡುಗೆ ಏನಾದರೂ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ತಮ್ಮ ಚಿಕನ್ ತಂದಲ್ವ, ಸೊ ಅದನ್ನು ಮಾಡೋಕ್ಕಿಟ್ಟೆ. ಅಷ್ಟರಲ್ಲಿ ನನ್ನ ಮಗಳಿಗೆ ಹಸಿವಾಗ್ಬೋದು ಅಂತ ಮತ್ತು ಆಮ್ಲೆಟ್ ಮಾಡಿಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಆಮ್ಲೆಟ್ ಇಷ್ಟ ಅವಳಿಗೆ. ಸೊ ಹಸಿವಿದ್ರೆ ಏನು ಬೇಕಾದರೂ ತಿಂತಾಳೆ. ಸೊ ಆಮ್ಲೆಟ್ ಕೊಟ್ಟಿದ್ದೀನಿ. ಟಿ ವಿ ನೋಡ್ತಾ ನೋಡ್ತಾ ತಿಂದು ಮತ್ತು ಅದರಲ್ಲಿ ಸ್ವಲ್ಪ ಉಳಿಸಿದ್ಲು. ಅದಾದಮೇಲೆ ನನ್ನ ಅಷ್ಟೊತ್ತಿಗೆ ಚಿಕನ್ ರೆಸಿಪಿ ಕೂಡ ರೆಡಿ ಆಯಿತು. ಸೊ ಅದನ್ನು ಬಾಕ್ಸ್ಗೆ ಹಾಕಿಬಿಟ್ಟು ನನ್ನ ಮಗಳಿಗೂ ತಿನ್ಸೋಣ ಅಂತ ಅಂದ್ಕೊಂಡೆ. ಅವಳು ತಿಂತಾಳೆ. ಸೊ ಖಾರ ಇದ್ದರೂ ಕೂಡ ತಿಂತಾಳೆ, ಅವಳಿಗೆ ಇಷ್ಟ. ನನ್ನ ಮಗಳು ವಾಯ್ಸ್ ಕೇಳ್ತಾ ಇದೆ ನಿಮಗೆ, ಸೊ ಸಾರಿ. ಅವಳು ವಾಯ್ಸ್ ರೆಕಾರ್ಡ್ ಮಾಡೋದಕ್ಕೂ ಬಿಡಲ್ಲ. ಸೊ ಲೈವ್ ಆಗಿ ಮಾತಾಡಬೇಕಂದ್ರೆ ಟಿ ವಿ ಹಾಕಿರ್ತೀವಲ್ವ, ಅದು ಮ್ಯೂಸಿಕ್ ಎಲ್ಲ ಕಾಪಿರೈಟ್ ಆಗುತ್ತೆ. ಸೊ ಹಾಗಾಗಿ ಸೊ ಈ ಥರ ಒಂದು ಮೂರು ನಾಲ್ಕು ಪೀಸ್ ಹಾಕಿ ಸ್ವಲ್ಪ ಅದ್ರದ್ದು ರಸ ಹಾಕಿಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಸೊ ತಿಂತಾಳೆ, ಇಷ್ಟ ಅವಳಿಗೂ ಕೂಡ. ಈಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ನಮ್ಮ ತಮ್ಮ ನಮ್ಮ ತಂಗಿ ಹತ್ರ ಹೋಗ್ತಾ ಇದ್ದಾನೆ. ಸೊ ಅವಳದು ಗೊಂಬೆ, ಚಾರ್ಜರು, ಬಟ್ಟೆ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಬರೋದಕ್ಕೆ ಲೇಟ್ ಆಗುತ್ತಾ, ಮತ್ತು ನಾನು ಇಲ್ಲಿ ಒಬ್ಬಳೇ ಆಗ್ತೀನಿ, ಅಮ್ಮನೂ ಅಲ್ಲಿ ಒಬ್ಬರೇ ಆಗ್ತಾರೆ. ಸೊ ತಲೆ ಸ್ನಾನ ಎಲ್ಲ ಮಾಡೋದಿರುತ್ತೆ, ಅದಕ್ಕೆ ಹೋಗಿ ಬಂದುಬಿಡೋಣ ಅಂತ ಹೊರಡ್ತಾ ಇದ್ದೀವಿ.
भूक लागरीच बेटी. चूरक खादीच अजी खरान होना जसे.
गन कंटमा.
गण्ण खावचो जीव.
अभी अभी गांटर कोते.
ಸರಿ ಬಂದಿದೆ. देख नहीं बेटा एवढी. हाय कर दो. हाय. हाय कावरे. हाय.
I
please like like ಮಾಡಿ, ಲೈಕ್ ಮಾಡಿ ಕಿನಿ, ಲೈಕ್ ಮಾಡಿ. ಕಿಸ್ನಿ. ಓಕೆ, ಬಾಯ್.
Bye.
ಅದೇ ಗುಬ್ಬಿ ಅತ್ ನಾನೇ ಗ್ರೇಕನಿ ಘರ್ ಬಾಂಧನುಕೇನ ಪಾಲೋ ಪಳೆ ಪಳೆ ಏನ್ ಹಿಂಡ್ರಿ ದೇಕಿದೆ घर बांधनु के नारी जांग बड़ ಅಂತೀವನ ಛೇ ಇದತ್ ಪಟ್ಕ ಮಿಲಿಸಿ ऊपर बांधेन कर्रीस जाक गोत गाव कोणते कत बांधस को ऊपर बांध रेस का को. हम्म पाणी दे अज्जे पडे लागो तो सोन उठी का बेटा चुत्ती नानी घरे माना. ನನ್ನ ಮಗಳು ನಾನು ಇಬ್ಬರು ಒಂದೆರಡು ತಾಸು ಆರಾಮ್ ಮಲ್ಕೊಂಡಿದ್ವಿ ನೋಡಿ. ಬಂದ ತಕ್ಷಣ ಊಟ ಮಾಡಿ ಮಲ್ಕೊಂಡ್ವಿ. ಈಗ ಎದ್ದಿದ್ದೀವಿ, ಮಳೆ ಬೇರೆ ಬರ್ತಾ ಇದೆ. ಏನು ಸ್ನಾನ ಮಾಡೋಕೆ ಮನಸ್ಸಾಗುತ್ತೆ ಹೇಳಿ ಹೇಳಿ, ಆದರೂ ಮಾಡೋಣ ಈಗ.
ಓಯ್.
ಹಾಂ.
ಉತ್ತತ್ತ.
ಹ್ಞೂ ಪಾಣಿ ಅಜ್ಜಿ ಪಡ್ರೋಚ ನಾನೇ ಕಾಯ್ಕಿರಿದ್ದಕ್ಕೆ ಮಾತು. ಕಡ್ಡಿ ಲಗಾಡ್ ಮೇಲೆ ನಾನೇ ಕರೆಂಟ್ ಗರ್ಗೆ ಕರೆಂಟ್ ಗರ್ಗೆ.
ಪಾಪನ್ ದೋರಾ की प्रॉब्लम मंचापर.
ಪಾಟಿ ಕರಿಚ.
जसं की करे ताता पाणी पुरी टाइम भरी करायची काय बेटा पापून.
ನಾವು ನೀಂದ ಮಚ್ಚೆ ಮಜು ಬಟ್ ಅಂಗೋಳಿ ಕರ್ಲಿಚ್ಚಿ ನಾನೇ ಪಾಣಿ.
हां. बरे टाइम भरी मेली. पापून बेटा दोरा कोणी की मेली मंचापर.
आई नानी काय कर मेलीच साम ई काय साप गाडी कर मेली रीच ना तासा नानी टिकच.
काय काय?
ओ ದೂರ ಗಾಲ ಮೇಲೆ ಇಚ್ಕೋಕು ಕತೆ. ಹ್ಮ್ ಬಟ್ ದೂರ ಇದೆ ಟಿಕ್ಚ.
ಸ್ನಾನ ಮಾಡೋಕ್ಕೆ ಮನಸ್ಸೇ ಇಲ್ಲಪ್ಪ, ಸಿಕ್ಕಾಪಟ್ಟೆ ಚಳಿ. ಮೊದಲೇ ಸ್ನಾನ ಮಾಡೋಕ್ಕೆ ದೊಡ್ಡ ಸೋಂಬೇರಿ ನಾನು. ಅಂಥದ್ರಲ್ಲಿ ಈ ವಾತಾವರಣದಲ್ಲಿ ಈ ಒಳ್ಳೆ ಸ್ನಾನ ಮಾಡ್ಬೇಕಂದ್ರೆ ನನಗೆ ಇಷ್ಟನೇ. ಬೇಟಿ ಅಂಗೋಳಿ ಕರಿಚಿ. ಹ್ಞೂ ಸ್ವೆಟ್ರ್ ಕೋನ್ ಲಾಯೋ? ನಾನೇ ನಾನಲ್ಲ ಅಂತೀನಿ ಅಪ್ಪ ಅದ್ರ ಹಾಕೋನಿ ಉಣ್ಣ ಅದಕ್ಕೆ ಒಂದು ಮಾದ ಅವನು. ಹ್ಞೂ
ಕಾಟು
तोन करे नाच काय गुब्बिन घर पच क्यों कर जा रहे बता. हम्म
ಬಾಗಿ
और नहीं करदा और घर यूज करनो बेटा, आपने करे नहीं नहीं. ನನ್ನ ಮಗಳು ಪಾಪ ಗುಬ್ಬಿ ನೋಡಮ್ಮ ಮಳೆಯಲ್ಲಿ ಓಡಾಡ್ತಿದೆ, ನಾವೇ ಮನೆ ಮಾಡಿಕೊಡೋಣ ಅಂತಿದ್ದಾಳೆ. ಎಷ್ಟು ಒಳ್ಳೆ ಮನಸ್ಸಿದೆ ನೋಡಿ ಅವಳಿಗೆ ಇವಾಗಲೇ. ಹ್ಞೂ ಜಾಗ ಮಲ್ರಕೊಂತ ಬಿಟ್ಟ घर बांधेना आपण माय जावा आपण ते चमकरे जाओ जमा माय च ಪಲ್ಲಿ ಕಚ್ಚ ಅತ್ರಿಗ್ ದಿಕಾಳಗಪ್ರ ಮುಡಿ ಕತ್ತಿತ್ಲ ಡೈಪರ್ ಅಂಗೋಳಿ ಕಿದಿ. ನನ್ನ ಮಗಳಿಗೆ ಹಂಗು ಹಿಂಗು ಸ್ನಾನ ಮಾಡಿಸಿದೆ ನೋಡಿ. ಚಳಿ ಚಳಿ ಕದಿತ್ಲ ಡೈಪರ್ ಮಾಯಿಗೆ ಹೋಗ್ ಮೇಲೆ ಇಚ್ಗಾಯಿ ಅಂಗಡಿ ಇಚ್ಕಾಯಿ ಡೈಪರ್ ಅಂಗಡಿ ಇಚ್ಕಾಯಿ ಮಾಯಿ ರುಚಿ काय और नामपल्ली. ಹಾಂ ಬಾಟಿ ಅಲ್ಲ, ಅಮ್ಮ ಮಾಡಿರೋ ಬಿಸಿ ರೊಟ್ಟಿ ಈ ವೆದರ್ಗೆ. ಸೊ ಇದು ಏನು ಪಲ್ಯ ಗೊತ್ತಾ? ಇದು ಈ ಚಿಕ್ಕ ಚಿಕ್ಕ ಮೀನು ಇರುತ್ತಲ್ವ, ಇದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ. ಇಷ್ಟು ಚರ್ಕೋದ್ ಬೇಟ ಮಕರ ಹಂಚೋಗೊಬ್ರು ತಿಂದ್ಲು ನೋಡಿ. ಖೋ ಬಾಟಿ ಖೋಜಿ ಗಂಡು ಬಾಟಿ ಖೋ ಚರ್ಕೋಲಾಗೇನಿ ಬಾಟಿ ಖೋ ಮಕರ ಹಂಚೋದು ಕಚ್ಚ ಗುಬ್ಬಿ ಗುಬ್ಬಿ ಜೊತೆ ಮಾತಾಡ್ತಿದ್ಲು ಎಷ್ಟೊತ್ತೆ ಅವಳು. ಚಕ್ಕೆ ಹೊತ್ತಾ?
ತೆಗಿಯ ಬೆಟ್ಟ ಮಾಯಿ.
ಹಾಗೆ ಇನ್ನೊಂದೇನಪ್ಪ ಅಂದರೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಸೊ ಮಕ್ಕಳಿಗೆ ದೃಷ್ಟಿ ಆದಾಗ ಹೇಗೆ ತೆಗೆಯೋದು, ದೃಷ್ಟಿ ತೆಗೆಯೋದು ಅಂತ. ಹಾನೆಸ್ಟಾಗಿ ಹೇಳೋದಾದರೆ ನನ್ನ ಮಗಳು ಹುಟ್ಟಿದಾಗಿಂದ ಇಲ್ಲಿವರೆಗೂ ನಾವೊಂದು ಪ್ರಾಪರಾಗಿ ಅಥವಾ ಟ್ರೆಡಿಷ್ನಲ್ ಆಗಿ ಯಾವತ್ತೂ ದೃಷ್ಟಿ ತೆಗೆದಿಲ್ಲ. ಯಾಕಂದರೆ ನನಗೆ ಅದರಲ್ಲೆಲ್ಲ ನಂಬಿಕೆ ಇಲ್ಲ. ಅಂದರೆ ಫಿಫ್ಟಿ ಫಿಫ್ಟಿ, ಕೆಲವೊಂದು ವಿಷಯನ ನಂಬ್ತೀನಿ, ಕೆಲವೊಂದು ವಿಷಯನ ನಂಬಲ್ಲ. ಯಾಕಂದರೆ ನಂಬಿಕೆ ಮತ್ತು ಮೂಢನಂಬಿಕೆ ಅಂತಲೂ ಇರ್ತವೆ. ಎಲ್ಲ ವಿಷಯ ಅಂತಲ್ಲ, ಕೆಲವೊಂದ್ರಲ್ಲಿ ಮಾತ್ರ ನಂಬಿಕೆ ಇಲ್ಲ. ಸೊ ನೀವು ನೋಡಿರ್ತೀರ ನನ್ನ ಮಗಳ ವಿಡಿಯೋ ಚಿಕ್ಕವಳಿದ್ದಾಗಿಂದನೂ ಯಾವತ್ತೂ ಅಷ್ಟೇ ನಾನು ಅವಳಿಗೆ ಕಾಡಿಗೆ ಕೂಡ ಅಷ್ಟೊಂದು ಹಚ್ಚಿರೋದಿಲ್ಲ. ಸೊ ಅವಳಿಗೆ ಚೆನ್ನಾಗಿ ಕಾಣಿಸಿದ್ರೆ ಅಥವಾ ಕಂಫರ್ಟಬಲ್ ಇದ್ದರೆ ಮಾತ್ರ ನಾನು ಮಾಡೋದು. ಹಾಗಂತ ದೃಷ್ಟಿ ತೆಗ್ದಿಲ್ವಾ ಅಂತ ಕೇಳಿದರೆ ತೆಗ್ದಿದ್ದೀವಿ. ನಾರ್ಮಲಾಗಿ ಎಲ್ಲರ ಮನೆಯಲ್ಲಿ ಯಾವ ಥರ ದೃಷ್ಟಿ ತೆಗಿತಾರೆ ಸೊ ಅದೇ ಥರ. ಸೊ ಗೊತ್ತಿರುತ್ತಲ್ವ ಎಲ್ಲರಲ್ಲೂ. ಸೊ ನನಗೆ ಅದರಲ್ಲಿ ನಂಬಿಕೆ ಇಲ್ಲ. ಸುನಿ ಬಂದಾಗ ಅವಾಗವಾಗ ಅವರು ತೆಗಿತಾರೆ. ಈ ಕಡ್ಡಿ ಕಸಬರಿಗೆ ಇರುತ್ತಲ್ಲ, ಸೊ ಅದರಿಂದ ತೆಗೆದ್ಬಿಟ್ಟು ಅದನ್ನ ಸುಡ್ತಾರೆ ಅಥವಾ ಅಮ್ಮ ಮಾಡ್ತಿರ್ತಾರೆ ಯಾವಾಗಾದರೂ. ಚೊಂಬಿರುತ್ತೆ ಅಥವಾ ಲೋಟದಲ್ಲಿ ನೀರು ಹಾಕಿ ಸಂಜೆ ಟೈಮು ಎಲ್ಲಾದರೂ ಹೋಗಿ ಬಂದಾಗ ತೆಗಿತಾರೆ. ಸೊ ಈ ಥರ ಆಗುತ್ತೆ. ಸೊ ನನ್ನ ಮಗಳಿಗೆ ಅಂದರೆ ಹೋದ ಸರಿ ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಸ್ವಲ್ಪ ಈ ಮಳೆ ಮತ್ತು ಗುಡುಗು ಸಿಡ್ಲಿಂದ ಅವಳು ಹೆದರಿದ್ಲು, ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು ಅಂದಾಗ ಹಾಗೆ ಅವರು ಇವರು ಹೇಳಿದ ಮೇಲೇ ನಾನು ತಾಯ್ತ ಕಟ್ಟಿಸಿದ್ದೆ. ನಾನು ಮನೆಯಲ್ಲಿ ಸ್ವಲ್ಪ ಫೋರ್ಸ್ ಮಾಡಿದ್ರು, ಸೊ ಹಾಗಾಗಿ ತಾಯ್ತ ಕಟ್ಟಿಸಿದ್ದೆ. ಅದನ್ನೇನು ಜಾಸ್ತಿ ದಿನ ಉಳಿಸ್ಲಿಲ್ಲ, ಒಂದು ಫೋರ್ ಫೈವ್ ಡೇಸ್ ಇತ್ತು. ಅದಾದಮೇಲೆ ಅವಳಿಗೆ ಯಾಕೋ ಕಂಫರ್ಟಬಲ್ ಆಗ್ತಾ ಇರಲಿಲ್ಲ, ಹಾಗಾಗಿ ತೆಗೆದ್ಬಿಟ್ಟೆ ನಾನು. ಸೊ ನಂಗೆ ಅಷ್ಟೊಂದು ಅದರಲ್ಲಿ ನಂಬಿಕೆ ಇಲ್ಲ, ಹಾಗಾಗಿ ಹೇಳ್ತಾ ಇರೋದು. ಸುಮ್ಮನೆ ಸುಳ್ಳು ಸುಳ್ಳು ಹೇಳಬಾರ್ದಲ್ವ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಇರೋ ವಿಷಯವನ್ನೇ ಹೇಳ್ತಾ ಇದ್ದೀನಿ. ಬಟ್ ಕೆಲವ್ರಿಗೆ ನಂಬಿಕೆ ಇರುತ್ತೆ, ಸೊ ಅವರು ಅವ್ರವ್ರಿಗೆ ಬಿಟ್ಟಿದ್ದಲ್ವ, ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು. ಸೊ ನಾನು ನನ್ನ ಮನೇಲೂ ಬೈತಿರ್ತಾರೆ, ನೀನು ಪಾಪುದು ಅಷ್ಟೆಲ್ಲ ವೀಡಿಯೋ ಮಾಡ್ತೀಯಾ, ಅದು ಇದು ಸುಮ್ಮನೆ ದೃಷ್ಟಿ ಆಗಲ್ವಾ ಅಂತೆಲ್ಲ. ನಾನು ಅದನ್ನ ಆಶೀರ್ವಾದ ಅಂತಲೇ ತಗೋತೀನಿ. ಸೊ ಮಕ್ಕಳ ವಿಚಾರದಲ್ಲಿ ಯಾರೇ ಒಂದು ಮಾತಾಡಬೇಕಂದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ. ಸುಮಾರು ವೀಡಿಯೋ ನೋಡ್ತೀವಿ ಅಥವಾ ಬೇರೆ ಎಲ್ಲ ಚೆನ್ನಾಗಿರೋ ಮಕ್ಕಳಿರ್ತಾರೆ, ಅವ್ರಿವ್ರು ನೋಡಿ ಚೆನ್ನಾಗಿದೆ ಮಗು, ಚೆನ್ನಾಗಿರಲಿ ಹೀಗೆ ಅಂತ, ನೂರು ವರ್ಷ ಚೆನ್ನಾಗಿರೋ ಮಗು ಅಂತ ಒಳ್ಳೆ ಮನಸ್ಸಿಂದ ಆಶೀರ್ವಾದ ಮಾಡಿ. ಅದು ಬಿಟ್ಟು ಕೆಟ್ಟ ಕೆಟ್ಟದಾಗಿ ಏನೋ ಮನಸ್ಸಲ್ಲಿ ಅಂದ್ಕೊಳ್ಳೋದು ಅಥವಾ ಏನೋ ಮಾತಾಡೋದು. ಸೊ ತಂದೆ ತಾಯಿಗೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ತಂದೆ ತಾಯಿಗೆ ಹೇಳಿ, ಯಾಕೆ ಮಗು ಮೇಲೆ ನಿಮ್ಮ ಕೆಟ್ಟ ದೃಷ್ಟಿ ಬೀಳಿಸ್ತೀರಾ ಅಂತ ನಾನು ಹೇಳ್ಬೋದಷ್ಟೇ ಈ ವಿಡಿಯೋದಲ್ಲಿ. ಅದ್ರ ಮೇಲೂ ದೃಷ್ಟಿ ತೆಗೆಯೋದು ಅಂದರೆ ನಾನು ಅದನ್ನ ಪಾಲಿಸಿಲ್ಲ, ಹಾಗಾಗಿ ನಂಗೆ ಗೊತ್ತಿಲ್ಲ ಅಷ್ಟೊಂದು. ಅದ್ರ ಬಗ್ಗೆ ಸುಮ್ಮ ಸುಮ್ಮನೆ ಹೇಳೋಕ್ಕೆ ಹೋಗಲ್ಲ. ನಾನು ಏನು ಮಾಡ್ತೀನೋ ಅಥವಾ ನನ್ನ ಡೈಲಿ ವ್ಲಾಗಲ್ಲಿ ಏನಿರುತ್ತೋ ಅದನ್ನು ಮಾತ್ರ ನಾನು ಹೇಳೋದು. ಸುಮ್ಮನೆ ಮಾಡದೇ ಇರೋದನ್ನು ಅಥವಾ ಗೊತ್ತಿಲ್ಲದೆ ಇರೋದನ್ನು ಹೇಳೋದು ತಪ್ಪಲ್ವ. ಸೊ ನಂಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿರೋದೇ ಇಷ್ಟು. ಸೊ ನನ್ನ ನಂಬಿಕೆ ಇದು, ನಿಮ್ಮ ನಿಮ್ಮ ನಂಬಿಕೆ ಅದು ನಿಮಗೆ ಬಿಟ್ಟಿದ್ದು. ಸೊ ನಾನು ತುಂಬ ಕಡೆ ನೋಡಿದ್ದೀನಿ, ಕೈಯಲ್ಲಿ ಅಥವಾ ಕೊರಳು ಸುತ್ತೆಲ್ಲ ತಾಯತಗಳನ್ನು ಹಾಕಿರ್ತಾರೆ, ಮತ್ತು ಕಣ್ಣಿಗೆ ಕಾಡಿಗೆ ಹಚ್ಚಿರ್ತಾರೆ, ಹಣೆ ತುಂಬ ಕಾಡಿಗೆ ಹಚ್ಚಿರ್ತಾರೆ. ಸೊ ಹೆಣ್ಮಗು ಇದ್ದಾಗಂತೂ ಕಾಲಲ್ಲಿ ಗೆಜ್ಜೆಯನ್ನು ಹಾಕಿರ್ತಾರೆ ಇಷ್ಟಿಷ್ಟು ದಪ್ಪ. ಎಷ್ಟೋ ಮಕ್ಕಳು ನೋಡಿದ್ದೀನಿ ನಾನು, ಆ ಗೆಜ್ಜೆಯಿಂದ ಅವರಿಗೆ ಸ್ಕಿನ್ ರಿಯಾಕ್ಷನ್ ಆಗಿ ಎಲ್ಲ ಗ್ರೀನ್ ಕಲರ್ ಆಗಿರುತ್ತೆ, ಆದರೂ ಕೂಡ ನೋಡಿರೋದಿಲ್ಲ, ಹಾಗೇ ಇಟ್ಟಿರ್ತಾರೆ. ಸೊ ಕೆಲವೊಂದು ಒತ್ತಾಯದ ಮೇಲೆ ಮಾಡ್ತಾರೆ, ಕೆಲವೊಂದು ಸುಮ್ಮನೆ ಮೂಢನಂಬಿಕೆಯಿಂದ ಮಾಡ್ತಿರ್ತಾರೆ. ಅದು ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಅಷ್ಟೇ. ಸೊ ಅದು ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು ಅಂತ ಹೇಳ್ಬೋದು ಅಷ್ಟೇ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.